ಬಿಹಾರ ಮತಪಟ್ಟಿಯಲ್ಲಿ ಸಾಲು ಸಾಲು ಅವಾಂತರಗಳು ಕಂಡುಬಂದಿದೆ. ನೇಪಾಳ, ಬಾಂಗ್ಲಾ, ಮಯನ್ಮಾರ್ ಪ್ರಜೆಗಳ ಹೆಸರುಗಳು ಪ್ರತ್ಯಕ್ಷವಾಗಿದ್ದಾವೆ. ಬಿಹಾರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದೇಶಿಗರು ಪತ್ತೆಯಾಗಿದ್ದಾರೆ. ಅಕ್ರಮ ವಲಸಿಗರು ಅಂತ ಹೇಳ್ತೀವಲ್ಲ, ಅಕ್ರಮ ವಲಸಿಗರು ಕರ್ನಾಟಕದಲ್ಲೂ ಇದ್ದಾರೆ ಎನ್ನುವ ಆರೋಪ ಇದೆಯಲ್ಲ, ಇದು ಬಿಹಾರದಲ್ಲಿ ಅತಿ ಹೆಚ್ಚಾಗಿದೆ. ನೀವು 5 ಮನೆಗಳನ್ನು ತೆಗೆದುಕೊಂಡ್ರೆ ಅದರಲ್ಲಿ ಒಂದು ಮನೆ ಆದರೂ ನೇಪಾಳದವರು ಸಿಗುತ್ತೆ, ಅಥವಾ ಬಾಂಗ್ಲಾದವರು ಸಿಗುತ್ತೆ, ಇಲ್ಲ ಮಯನ್ಮಾರ್ ಪ್ರಜೆಗಳದ್ದು ಸಿಗುತ್ತೆ. ಹೀಗೆ ಹೆಸರುಗಳು ಪ್ರತ್ಯಕ್ಷ ಆಗಿದ್ದಾವೆ ವೋಟರ್ ಲಿಸ್ಟ್ನಲ್ಲಿ. ಮನೆ ಮನೆಗೆ ಭೇಟಿ ನೀಡಿ ಮತಪಟ್ಟಿಯನ್ನು ಪರಿಷ್ಕರಣೆ ವೇಳೆ ಬೇರೆ ಬೇರೆ ದೇಶದವರಿದ್ದಾರೆ. ಅಂತಿಮ ಪಟ್ಟಿಯಲ್ಲಿ ವಿದೇಶಿಗಳ ಹೆಸರುಗಳನ್ನು ಕೈ ಬಿಡಲಿಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ. ಸೆಪ್ಟೆಂಬರ್ 30ರ ನಂತರ ಅಂತಿಮ ಮತದಾರರ ಪಟ್ಟಿ ಪ್ರಕಟ ಆಗುತ್ತೆ. ಆಗಸ್ಟ್ 1ರ ನಂತರ ಅಂತಹ ವಿದೇಶಿಗರ ವಿಚಾರಣೆಗೂ ಕೂಡ ನಿರ್ಧಾರವನ್ನು ಕೈಗೊಳ್ಳಲಾಗುತ್ತೆ. ಜೂನ್ 24ರಿಂದ ವಿಶೇಷ ಸಮಗ್ರ ಪರಿಷ್ಕರಣೆ ನಡೀತಾ ಇದೆ. ಇತ್ತ ವಿದೇಶಿಗರ ಸೇರ್ಪಡೆ ಬಗ್ಗೆ ಪ್ರಶ್ನೆ ಎತ್ತಿದ್ದಾರೆ ಹಿರಿಯ ನ್ಯಾಯವಾದಿ ಕಾಂಗ್ರೆಸ್ ನಾಯಕ ಕಪಿಲ್ ಸಿಬಲ್. ಕಪಿಲ್ ಸಿಬಲ್ ಕೇಳಿದ್ದಾರೆ, ಇದು ಹೆಂಗೆ ಸಾಧ್ಯ ಅಂತ ಹೇಳಿ. ಯಾಕಂದರೆ ನಮ್ಮ ದೇಶದಲ್ಲಿರುವಂಥವರೇ ನಾವು ಹೀಗೆ ಮುಂದುವರೆದ್ರೆ ಅಕ್ರಮ ವಲಸಿಗರನ್ನು ಬೇರೆ ಬೇರೆ ದೇಶದಿಂದ ಕರೆಸಿಕೊಂಡಂಥವರನ್ನು ಇಲ್ಲಿ ಪ್ರಜಾಪ್ರಭುತ್ವಕ್ಕೆ ಅವಕಾಶ ಮಾಡಿಕೊಟ್ರೆ, ವೋಟರ್ ID ಕೊಟ್ಟರೆ, ಇಲ್ಲಿನ ಸರ್ಕಾರಿ ಸವಲತ್ತುಗಳನ್ನು ಕೊಟ್ಟರೆ ಬೇರೆ ಬೇರೆ ದೇಶದವರೇ ಹೆಚ್ಚಾಗಿರ್ತಾರೆ, ಭಾರತೀಯರು ಅಲ್ಪಸಂಖ್ಯಾತರಾಗ್ತಾರೆ. ಭಾರತದವರು ಕಡಿಮೆ ಸಂಖ್ಯೆಯಲ್ಲಿರ್ತಾರೆ, ಹೊರಗಿನಿಂದ ಬಂದಂಥವರೇ ಹೆಚ್ಚಿನ ಸಂಖ್ಯೆಯಲ್ಲಿರ್ತಾರೆ. ಈಗಾಗಲೇ ಭಾರತ ದೇಶದ ಎಲ್ಲ ರಾಜ್ಯಗಳಲ್ಲೂ ಕೂಡ ಅಕ್ರಮ ವಲಸಿಗರಿದ್ದಾರೆ. ಅಕ್ರಮವಾಗಿ ಬಂದಂಥವರು ಪಾಸ್ಪೋರ್ಟ್, ವೀಸಾ ಅವಧಿ ಮುಗಿದಿದ್ರು ಕೂಡ ಭಾರತದಲ್ಲೇ ಇದ್ದಾರೆ, ಬೆಂಗಳೂರಲ್ಲೇ ಇದ್ದಾರೆ. ಸೊ ಹೀಗಾಗಿ ಕಡಿವಾಣ ಹಾಕಬೇಕು. ಸದ್ಯಕ್ಕೆ ಬಿಹಾರದಿಂದ ಶುರುವಾಗಿದೆ ಅಂತ ಕಾಣಿಸುತ್ತೆ. ಬಿಹಾರದಲ್ಲಿ ಅಂಥ ವಿದೇಶಿಗರನ್ನು ಕೈ ಬಿಡಬೇಕು ಅಂತ ಹೇಳಿ ಆಗ್ರಹ ಕೇಳಿ ಬಂದಿದೆ. ಹಿರಿಯ ನಾಯಕ ಕಪಿಲ್ ಸಿಬಲ್ ಕೂಡ ಅದೇ ರೀತಿಯ ಆಗ್ರಹವನ್ನು ಮಾಡಿದ್ದಾರೆ.
Always been a puppet in the hands of the government for a long, long time, ever since this government came to power. I mean, the conduct of the Election Commission, the less said about it, the better. And in fact, each election commissioner surpasses the previous one in its alignment to this government. So this is a completely, according to me, an unconstitutional process that is being carried on. The commission doesn't have the jurisdiction to decide issues of citizenship, and that also by a block level officer, acting like it is always.